AKASHVANI DHARWAD. ಸಾಹಿತ್ಯ ಸೌರಭ. ನಲ್ಮೆಯ ಕೇಳುಗರೆ, ಕನ್ನಡ ಸಾಹಿತ್ಯದ ಹಿರಿಮೆ ಗರಿಮೆ ಅಪಾರವಾದದ್ದು. ಅದು ಬೆಳೆದು ಬಂದ ರೀತಿ ರೋಚಕವಾದದ್ದು. ಕನ್ನಡ ಕೇವಲ ಭಾಷೆಯಲ್ಲ, ಐತಿಹಾಸಿಕ ಕಾಲದಿಂದ ವೈಭವಪೂರ್ಣವಾಗಿ ಬೆಳೆದು ಬಂದ ಉಚ್ಚತಮ ಸಂಸ್ಕೃತಿಯೊಂದರ ಪ್ರತೀಕ. ಕನ್ನಡ ಸಂಸ್ಕೃತಿಯ ಭಾಗವಾಗಿರುವ ಸಾಹಿತ್ಯ ಕಾಲದಿಂದ ಕಾಲಕ್ಕೆ ಹೊಸ ತಿಳುವಳಿಕೆಯನ್ನು ತನ್ನ ತೆಕ್ಕೆಗೆ ಜೋಡಿಸಿಕೊಳ್ಳುತ್ತಾ ಬಂದಿದೆ. ಹಳೆ ಬೇರು ಹೊಸ ಚಿಗುರು ಎಂಬಂತೆ ನವನವೀನ ಸಾಹಿತಿಗಳಿಗೆ ತನ್ನ ಮಡಿಲಲ್ಲಿ ಆಸರೆ ನೀಡಿ ಬೆಳೆಸುತ್ತಿದೆ ಈ ಕನ್ನಡ ಸಾಹಿತ್ಯ. ಇಂತಹ ಸಾಹಿತ್ಯದ ಕಂಪು ಬೀರುವ ನಮ್ಮ ಈ ಸಾಹಿತ್ಯ ಸೌರಭ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಆತ್ಮೀಯ ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಅಶ್ವಿನಿ ಕುಲಕರ್ಣಿ ಅವರೊಂದಿಗೆ ಮಾತುಕತೆ ಕೇಳುತ್ತೀರಿ. ಕಾರ್ಯಕ್ರಮ ನಡೆಸಿಕೊಡುತ್ತಾರೆ ಶರಣಬಸವ ಚೋಳಿನ್.
ಆತ್ಮೀಯ ಕೇಳುಗರೆ, ಇವತ್ತು ಕನ್ನಡ ಸಾಹಿತ್ಯ ಕುರಿತಂತೆ ನಮಗೆ ಸಾಕಷ್ಟು ಚಿಂತನೆಗಳು ಮತ್ತೆ ಮಂಥನಗಳು ಅವಶ್ಯಕತೆ ಅದ. ಹೊಸ ಪೀಳಿಗೆಯವರಿಗೆ ಕನ್ನಡ ಸಾಹಿತ್ಯ ಬಹಳ ಒಂದು ದುಸ್ತರವಾಗಿ ಲಭ್ಯ ಆಗ್ತಾ ಇದೆ. ನಾವು ಮಕ್ಕಳನ್ನ ಆಂಗ್ಲ ಮಾಧ್ಯಮ ಶಾಲೆಗೆ ಕಳಿಸಿಬಿಡ್ತೀವಿ. ಹೀಗಾಗಿ ಕನ್ನಡ ಭಾಷೆಯ ಒಂದು ಮೋಹದಿಂದ ವಂಚಿತರಾಗ್ತಾ ಇದ್ದಾರೆ. ಕನ್ನಡ ಭಾಷಾಭಿಮಾನ ಬೆಳಿಬೇಕು ಅಂತಂದ್ರೆ ಮನೆಯೊಳಗೆ ಕನ್ನಡ ಅಷ್ಟೇ ಅಲ್ಲದೆ ನಮ್ಮ ಶಾಲೆಯೊಳಗೂ ಕೂಡ, ಉನ್ನತ ಶಿಕ್ಷಣದೊಳಗೂ ಕೂಡ ಕನ್ನಡ ಭಾಷೆ ಬಂತು ಅಂದ್ರೆ ಅಲ್ಲಿ ಒಂದು ಶ್ರೀಮಂತವಾದ ಇತಿಹಾಸವನ್ನು ನಾವು ಅರ್ಥ ಮಾಡ್ಕೊಳ್ಬಹುದು. ಮತ್ತೆ ಎರಡ್ ಸಾವಿರ ವರ್ಷಕ್ಕೂ ಮಿಗಿಲಾದ ಒಂದು ಇತಿಹಾಸ ಇರುವ ಈ ಭವ್ಯವಾದ ಒಂದು ಭಾಷೆ, ಈ ಒಂದು ಸಂಸ್ಕೃತಿಯನ್ನ ನಾವು ಅರ್ಥ ಮಾಡಿಕೊಂಡು ಅದನ್ನ ನಮ್ಮ ಮುಂದಿನ ಪೀಳಿಗೆಯವರಿಗೂ ಕೂಡ ದಾಟಿಸಬಹುದು. ಆ ನಿಟ್ಟಿನೊಳಗೆ ಕನ್ನಡ ಭಾಷಾಭಿಮಾನ, ಕನ್ನಡ ಭಾಷೆಯೊಳಗೆ ಶಿಕ್ಷಣ ಅತ್ಯಂತ ಅಗತ್ಯವಾಗಿದೆ ಅಂತ ಹೇಳ್ತಾ ನಮ್ಮ ಜೊತೆಗೆ ಒಬ್ಬ ಗೃಹಿಣಿ ಇದ್ದಾರೆ. ಗೃಹಿಣಿ ಅಂತಂದ್ರೆ ಅದಕ್ಕೆ ಬೆಲೆ ಬಹಳ. ಅದು ಗೃಹಿಣಿಯ ಕೆಲಸ ಅಂದ್ರೆ ಅವರು ಹೌಸ್ ಮ್ಯಾನೇಜರ್ ಅಂತಾನೆ ಲೆಕ್ಕ, ಮನೆಯ ಒಂದು ಮೇಲ್ವಿಚಾರಕರು. ಯಾವಾಗಲೂ ಕೂಡ ನಾವು ನಮ್ಮನ್ನ ಪರಿಚಯ ಮಾಡಬೇಕು ಅಂದ್ರೆ ಮನೆಯವ್ರನ್ನ ಪರಿಚಯ ಮಾಡಿದ್ರೆ ನಮ್ಮ ಬೆಟರ್ ಆಫ್ ಅಂತ ಹೇಳ್ತೀವಿ. ಅಂದ್ರೆ ಅಂದ್ರೆ ಅದರ ಅರ್ಥ ಏನು, ನಾನಿವತ್ತು ಸಂತೋಷವಾಗಿ ಖುಷಿಯಾಗಿ ಇದ್ದೀನಿ ಅಂದ್ರೆ ಕಾರಣ ಅಂದ್ರೆ ಮನೆಯವರು ಅಂತ ಹೇಳಿ. ಅಂದ್ರೆ ಅದರ ಅರ್ಥ ಅದು ಸಹಜವಾಗೇ ಇದೆ. ಒಂದ್ಸಾರಿ ಯಾರೋ ಕೇಳಿದ್ರಂತೆ ಒಬ್ಬ ಸಾಹಿತಿಗಳಿಗೆ, ನೀವೇನ್ ಮಾಡ್ತೀರಿ? ಇಲ್ಲ, ನಾ ಹಿಂಗೆಲ್ಲಪ್ಪ ಕೆಲಸ ಇದೆ, ಜೊತೆಗೇನೆ ನಾನು ಸಾಹಿತಿಗಳಿದ್ದೀನಿ, ಬರಿತೀನಿ, ಕವಿ ಇದ್ದೀನಿ. ಮನೆಯವರು ಏನು ಏನ್ ಮಾಡ್ತಾರೆ? ಏನಿಲ್ಲ, ಅವ್ರ ಮನೇಲಿ ಇರ್ತಾರ. ಮನೇಲಿ ಇರ್ತಾರ ಅಂದ್ರೆ ಏನು, ಏನೇನ್ ಮಾಡ್ತಾರೆ ಕೆಲಸ? ಬೆಳಿಗ್ಗೆ ಜಲ್ದಿ ಹೇಳ್ತಾರ, ನಮ್ಗೆಲ್ಲ ಎದ್ದು ಬೆಡ್ ಕಾಫಿ ಕೊಡ್ತಾರ, ಮಕ್ಕಳಿಗೆಲ್ಲ ಎಬ್ಬಿಸಿ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಕೊಡ್ತಾರೆ, ಆಮೇಲೆ ನಮ್ಗೆಲ್ಲ ನಾಷ್ಟ ಮಾಡ್ಕೊಡ್ತಾರೆ, ನಾವೆಲ್ಲ ಹೋಗ್ಬೇಕಿದ್ರೆ ಮತ್ತೆ ಊಟ ಗೀಟ ಎಲ್ಲ ಕಟ್ಕೊಡ್ತಾರೆ, ಮತ್ತೆ ಸಂಜೆ ಬಂದ್ಮೇಲೆ ನಮ್ಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ. ಸಂಜೆ ನಾವು ಮಲಗೋರಿ ಕೂಡ ಅವ್ರಿಲ್ಲಂದ್ರೆ ನಮ್ ಕೆಲಸ ಆಗುದಿಲ್ಲ ಅಂತ ಹೇಳ್ತಾರಂತ. ಮತ್ತೆ ಹಂಗಂದ್ರೆ ಮನೇಲಿ ಇರ್ತಾರಂದ್ರೆ ಏನರ್ಥ ಅಂದ್ರೆ, ನೀವು ಆಫೀಸಿನೊಳಗೆ ಸ್ವಲ್ಪ ಹೊತ್ತಿರ್ತೀರಿ, ಆದ್ರೆ ಮನೆಯಲ್ಲಿ ಇಪ್ಪತ್ನಾಲ್ಕು ತಾಸು ಇರುವಂತ ಅವರು ನಿಮ್ಮೆಲ್ಲ ಜವಾಬ್ದಾರಿಯನ್ನು ತಗೊಳ್ತಾ ಇದ್ದಾರೆ. ಹೀಗಾಗಿ ಅವರ ಮನೆಯ ಒಂದು ಮೇಲ್ವಿಚಾರಕರೇ, ವ್ಯವಸ್ಥಾಪಕರು ಹೌದಲ್ಲೋ ಅಂತಂದ್ರೆ ಅವಾಗ ಒಪ್ಕೊಂಡಂತವ್ರು. ಅಂದ್ರೆ ಅಷ್ಟು ಗೌರವ ನಮ್ಮ ಒಂದು ಮನೆ ಗೃಹಿಣಿಯರಿಗೆ ಇದೆ ಅಂತ ಪೀಠಿಕೆಯೊಂದಿಗೆ ಇವತ್ತ ನಮ್ಮ ಜೊತೆಗೆ ಯಶಸ್ವಿಯಾಗಿ ಕನ್ನಡ ಭಾಷೆ ಮೇಲೆ ಒಂದು ಪ್ರೀತಿ ಪ್ರೇಮವನ್ನು ಬೆಳೆಸಿಕೊಂಡಂಥ ಅಶ್ವಿನಿ ಕುಲಕರ್ಣಿ ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಅಶ್ವಿನಿ ಅವರೇ, ಆಕಾಶವಾಣಿಗೆ ಬಂದಿದ್ದೀರಿ.
ನಮಸ್ಕಾರ ಸರ್.
ನಮ್ಮ ಸಾಂಸ್ಕೃತಿಕ ರಾಯಭಾರಿಯಾಗಿ ಆಕಾಶವಾಣಿ ಕನ್ನಡದ ಕಂಪನ್ನ ಹರಡಿಸ್ತಾ ಇದೆ.
ಹಾ,
ಸಾಹಿತಿಗಳ ಮತ್ತು ಸಾಕಷ್ಟು ವೈವಿಧ್ಯಮಯವಾದ ಸಂಗೀತಗಾರರ, ಜನಪದ ಕಲಾವಿದರ ಮತ್ತು ನಾಟಕ ಕಲಾವಿದರು ಎಲ್ಲರನ್ನೂ ಕೂಡ ಪರಿಚಯ ಮಾಡ್ತಾ ಇದೆ. ಆಕಾಶವಾಣಿಯ ಒಂದು ಈ ಸಾಂಸ್ಕೃತಿಕ ರಾಯಭಾರಿತನ ಏನಿದೆ ಅಲ್ಲ, ತಾವು ಕೂಡ ಬಹಳ ಅಪಟ ಅಭಿಮಾನಿಗಳು.
ಹೌದು ಸರ್.
ಆಕಾಶವಾಣಿ ಬಗ್ಗೆ ತಾವೇನು ಹೇಳ್ತೀರಿ?
ಆಕಾಶವಾಣಿ ಈಗ ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆಯನ್ನ ಉಳಿಸೋದ್ರಲ್ಲಿ, ಬೆಳೆಸೋದ್ರಲ್ಲಿ ತುಂಬಾ ಮುಖ್ಯವಾದ ಪಾತ್ರವನ್ನ ನಿರ್ವಹಿಸ್ತಿದೆ ಅಂತಾನೆ ಹೇಳ್ಬಹುದು. ಕನ್ನಡ ಭಾಷೆ ಈಗ ಶಾಲೆಗಳಿಂದ ಅಂತೂ ಮರೆಯಾಗ್ತಿದೆ. ಎಲ್ಲರೂ ಆಂಗ್ಲ ಮಾಧ್ಯಮ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಆಮೇಲೆ ಶಾಲೆಗಳಲ್ಲಿ ಮಕ್ಕಳ ಮೇಲೆ ಮಾತೃಭಾಷೆಯನ್ನ ಮಾತಾಡದೇ ಇರುವಂತೆ ಒತ್ತಡ ಹೇರ್ತಾರೆ. ಇಂಥ ಸಂದರ್ಭದಲ್ಲಿ ಒಂದು ಈ ನಮ್ಮ ಅಮೂಲ್ಯವಾದ ಇತಿಹಾಸ ಇರೋ ಭಾಷೆಯನ್ನ ಉಳಿಸೋದು, ಬೆಳೆಸೋದು ನಮ್ಮೆಲ್ಲರ ಕರ್ತವ್ಯ. ಅಂಥ ಒಂದು ಕರ್ತವ್ಯವನ್ನ ಆಕಾಶವಾಣಿ ತುಂಬಾ ಚೆನ್ನಾಗಿ ಮಾಡ್ತಿದೆ ಅಂತ ಆಕಾಶವಾಣಿ ಮೇಲೆ ತುಂಬಾ ಅಭಿಮಾನವಿದೆ. ಇತ್ತೀಚೆಗೆ ಅದು ಎಪ್ಪತ್ತೈದು ವರ್ಷದ ಸಂಭ್ರಮವನ್ನ ಆಚರಿಸಿಕೊಂಡಿತು. ಆಕಾಶವಾಣಿಗೆ ಅದಕ್ಕೆ ಶುಭಾಶಯಗಳನ್ನು ಸಹ ನಾನು ತಿಳಿಸ್ತೇನೆ ಸರ್.
ಅಶ್ವಿನಿ ಕುಲಕರ್ಣಿ ಅವರೇ, ತಮಗೆ ಕನ್ನಡ ಭಾಷೆಯ ಮೇಲೆ ಬಹಳ ಒಂದು ಪ್ರೀತಿ ಮತ್ತೆ ವ್ಯಕ್ತಿತ್ವ ವಿಕಸನ ಕುರಿತಂತೆ ಸಾಕಷ್ಟು ಲೇಖನಗಳನ್ನು ತಾವು ಬರೆದಂಥವರು ಮತ್ತೆ ಚಿಂತನೆಗಳನ್ನು ಮಾಡಿದಂಥವರು. ನಿಮಗೆ ಈ ಒಂದು ಆಸಕ್ತಿ ಯಾವಾಗಿಂದ ಆರಂಭ ಆಯಿತು? ತಾವು ಲೇಖನಗಳು ಬರೀಬೇಕಾದ್ರೆ ಏನೇನು ವಿಚಾರಗಳು ಕನ್ನಡ ಭಾಷೆ ಬಗ್ಗೆ ನಿಮಗೆ ವ್ಯಾಮೋಹ ಬೆಳೆದದ್ದು ಯಾವಾಗ?
ವ್ಯಾಮೋಹ ಅದು ಪ್ರೇಮ, ವ್ಯಾಮೋಹಕ್ಕಿನ್ನ ಪ್ರೇಮ ಅಂತಾನೆ ಹೇಳ್ಬಹುದು ಸರಿ. ಮಾತೃಭಾಷೆ, ತಾಯಿಯನ್ನ ನಾವು ಎಷ್ಟು ಪ್ರೀತಿಸ್ತೀವಿ ಭಾಷೆಯನ್ನು ಅಷ್ಟೇ ಪ್ರೀತಿಸ್ತೀವಿ. ಕಲಿತದ್ದು ಸಹ ಅದೇ ಮಾಧ್ಯಮದಲ್ಲಿಯೇ. ಹಾಗಾಗಿ ಭಾಷೆಯ ಪುಸ್ತಕಗಳನ್ನು ಓದುವಾಗ ಪಠ್ಯದಲ್ಲಿ ಈ ಕವಿ ಪರಿಚಯಗಳು, ಅವರ ಕೃತಿಗಳು ಬರ್ತಿದ್ವು. ಅದನ್ನ ನೋಡಿ ಓದ್ಬೇಕು, ಆ ಹೆಸರನ್ನ ನೋಡೇ ಈ ಪುಸ್ತಕಗಳನ್ನು ಓದ್ಬೇಕಲ್ಲ ಓದ್ಬೇಕಲ್ಲ ಅನಿಸ್ತಿತ್ತು. ಆದ್ರೆ ಈ ಪಠ್ಯಗಳ ನಡುವೆ ಅದನ್ನ ಓದೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಮುಂದೆ ಸಮಯ ಸಿಕ್ಕಾಗ್ಲೆಲ್ಲ ಮೊದಲು ನಾನು ಓದಿದ್ದು ಸುಧಾಮೂರ್ತಿಯವರದ್ದು, ಅವರ ಪುಸ್ತಕಗಳನ್ನ. ಹಾಗೆ ಒಂದೊಂದಾಗಿ ಅದು ಓದಿನ ರುಚಿ ಹತ್ತಬೇಕಷ್ಟೇ, ಅದು ಅಭಿರುಚಿಯಾಗಿ ಬದಲಾಗೋದಕ್ಕೆ ಹೆಚ್ಚಿಗೆ ಸಮಯ ಹಿಡಿಯಲ್ಲ. ಹಾಗೆ ಒಬ್ಬೊಬ್ಬರೇ ಲೇಖಕರು, ಭೈರಪ್ಪನವರದು, ಸುಧಾಮೂರ್ತಿಯವರು, ರವಿ ಬೆಳಗೆರೆಯವರು, ಹೀಗೆ ಅನೇಕ ಸಾಹಿತಿಗಳ ಪುಸ್ತಕಗಳನ್ನ ಓದಿದಾಗ ಆ ಓದಿನ ರುಚಿ, ಆ ಪುಸ್ತಕಗಳನ್ನ ಕೆಳಗೆ ಇಡದೆ ಬಿಟ್ಟು ಬಿಡದೆ ಓದಿಸ್ಕೊಂಡು ಹೋಗುವಂತ ಒಂದು ಹವ್ಯಾಸವಾಗಿ ಬದಲಾಯಿತು. ಹಾಗೆ ನನಗೆ ಓದಿನ ರುಚಿ ಹತ್ತಿತು ಸರ್. ಹಾಗೆ ಭಾವಗೀತೆಗಳನ್ನ ಮೊದಲೆಲ್ಲ ಈ ದೂರದರ್ಶನ, ಆಕಾಶವಾಣಿಯಲ್ಲೆಲ್ಲ ಭಾವಗೀತೆಗಳು ತುಂಬಾ ಬರ್ತಾ ಇದ್ವು. ಅವನ್ನ ಕೇಳಿ ಆ ಆ ಸಾಲುಗಳು ಎಷ್ಟು ಅರ್ಥಪೂರ್ಣ, ಎಷ್ಟು ಮನಸ್ಸಿಗೆ ತಾಗುವಂತ ಸಾಲುಗಳು, ಇಷ್ಟು ಚಂದವಾಗಿ ಹೇಗೆ ಬರೀತಾರೆ, ಅದೆಲ್ಲ ಹೇಗೆ ಸಾಧ್ಯ ಅಂತ ಬೆರಗು ಹುಟ್ಟಿಸುವಂತ ಬರವಣಿಗೆ, ಅಂತ ಬರವಣಿಗೆ ಬರೆಯುವ ಅದ್ಭುತ ಕವಿಗಳು ನಮ್ಮಲ್ಲಿದ್ದಾರೆ. ಅವುಗಳನ್ನ ಓದದೆ ಇದ್ಮೇಲೆ ಒಂಥರ ನಾವು ಕನ್ನಡಿಗರಾಗಿ ಏನು ಸಾಧಿಸಿದಾಗಾಯ್ತು ಅನ್ನೋದು ನನ್ನ ಅಭಿಪ್ರಾಯ ಸರ್.
ಅಶ್ವಿನಿ ಕುಲಕರ್ಣಿ ಅವರು ಬಹಳ ಸೂಕ್ತವಾದ ಮಾತನ್ನು ಹೇಳಿದ್ದೀರಿ. ಯಾಕಂದ್ರೆ ನಾವು ಒಳ್ಳೆ ಕೇಳುಗರಾಗಬೇಕು, ಒಳ್ಳೆ ಓದುಗರಾಗ. ಆಕಾಶವಾಣಿ ಅದೇ ಕೆಲಸ ಮಾಡ್ತಾ ಇದೆ. ನಾವು ಒಳ್ಳೆ ಕೇಳಲಿ ಅಂದುಕೊಂಡು ಬಹಳ ಪಂಪನಿಂದ ಹಿಡ್ಕೊಂಡು ಕುವೆಂಪುವರೆಗೆ, ಬೇಂದ್ರೆವರೆಗೆ ಎಲ್ಲ ಕವಿಗಳು ಸಾಕಷ್ಟು ಮಹಾಕಾವ್ಯಗಳ ಕುರಿತಂತೆ ಕೂಡ ಮಾಹಿತಿ. ಮತ್ತೆ ಭೈರಪ್ಪ ಅಂತ ಅವರ ಹೆಸರು ಹೇಳಿದ್ರೆ, ಅನಕ್ ಕೃಷ್ಣರಾಯರು, ಬಸವರಾಜ್ ಕಟ್ಟಿಮನಿಯವರು, ಅವ್ರ ಕಾದಂಬರಿ ಮಾಡು ಮೆಡಿದವರು ನಮ್ಮ ಆಕಾಶವಾಣಿಯೊಳಗ ಧಾರಾವಾಹಿ ಕೂಡ ಅದನ್ನ ನಾವು ಓದಿದ್ವಿ. ಅಂದ್ರೆ ಈ ಒಂದು ಹಿರಿಯ ಮೇರು ಸಾಹಿತಿಗಳ ಕುರಿತಂತೆ ನಾವು ಮಾಹಿತಿ ಮಾಡ್ಕೊಳ್ಳೋದು ಬಹಳ ಅವಶ್ಯಕತೆ ಅದ. ಮುಖ್ಯವಾಗಿ ತಾವು ಹೇಳಿದ್ರೆ ಸುಧಾ ಮೂರ್ತಿ ಅಂತ ಹೇಳಿ, ಅವರು ಮಹಿಳಾ ಅಸ್ಮಿತೆಯ ಒಂದು ಶಕ್ತಿಯಾಗಿ ಪ್ರತಿನಿಧಿಸ್ತಾರೆ. ಯಾಕಂದ್ರೆ ಅಂತಹ ಒಂದು ದೊಡ್ಡ ಒಂದು ಇನ್ಫೋಸಿಸ್ ಸಂಸ್ಥೆಯ ಒಡತೆ ಆದರೂ ಕೂಡ ಅವರು ತುಂಬಾ ಸರಳವಾಗಿ ಒಬ್ಬ ಭಾರತೀಯ ಗೃಹಿಣಿಯ ಒಂದು ಪೋಷಾಕುಗಳನ್ನು ಧರಿಸಿ, ಅಂದ್ರೆ ಬಹಳ ಒಂದು ಸರಳವಾದ ಒಂದು ಗ್ರಾಮೀಣ ಭಾಗದ ಮಹಿಳೆ ಅನ್ನೋ ಥರ ತಮ್ಮನ್ನು ತಾವು ಸರಳತೆಯಿಂದ ತೋರಿಸ್ಕೊಳ್ತಾರೆ. ಮತ್ತು ತಮ್ಮ ಪ್ರೌಢ ವಿಚಾರಗಳಿಂದ ಒಂದು ಜನರಲ್ಲಿ ಒಂದು ವ್ಯಕ್ತಿತ್ವ ವಿಕಸನಕ್ಕೆ ದಾರಿ ಆಗ್ತಾವ. ಅದೆಲ್ಲ ಓದಿದ್ರಿ. ಸುಧಾಮೂರ್ತಿ ಅವರು ನಿಮ್ಮ ಮೇಲೆ ಬೀರಿದಂತ ಪ್ರಭಾವ ಏನು?
ನಾ ಮೊದಲು ಓದೋದಕ್ಕೆ ಶುರು ಮಾಡಿದ್ದೆ ಸುಧಾಮೂರ್ತಿಯವರ ಪುಸ್ತಕ, ಅವರ ಡಾಲರ್ ಸೊಸೆ ಅನ್ನೋ ಪುಸ್ತಕ. ಅದು ನನಗೆ ತುಂಬಾ ಇಷ್ಟ ಆಯ್ತು. ಹಾಗೆ ಅವರು ಎಷ್ಟು ಆ ಡಾಲರ್ ಸೊಸೆಯಲ್ಲಿ ಅವರು ಆ ಗೃಹಿಣಿಯಾಗಿರೋ ಒಬ್ಬ ಸೊಸೆ, ಇನ್ನೊಬ್ಳು ಗಳಿಸ್ತಾ ಇರೋ ಸೊಸೆ. ಆದ್ರೆ ಗೃಹಿಣಿಗೆ ಮನೆಯಲ್ಲಿ ಪ್ರಾಮುಖ್ಯತೆ ಇರೋದಿಲ್ಲ. ನೀವು ಮೊದಲೇ ಕಾರ್ಯಕ್ರಮದ ಆರಂಭದಲ್ಲಿ ಹೇಳಿದ್ರಿ, ಗೃಹಿಣಿ ಅಂದ್ರೆ ಅವಳಿಗೆ ಎಷ್ಟು ಪ್ರಾಮುಖ್ಯತೆ ಇದೆ, ಅವಳ ಜವಾಬ್ದಾರಿಗಳೇನು, ಒಂದು ಮನೆ ಸರಿಯಾಗಿ ನಡಿಬೇಕಾದ್ರೆ ಗೃಹಿಣಿ ಅವಳ ಜವಾಬ್ದಾರಿ ಏನು, ಎಲ್ರು ಚೆನ್ನಾಗಿರ್ಬೇಕಾದ್ರೆ, ಎಲ್ರು ತಮ್ಮ ತಮ್ಮ ಕೆಲಸಗಳನ್ನ ಸರಿಯಾಗಿ ನಿರ್ವಹಿಸಬೇಕಾದ್ರೆ ಗೃಹಿಣಿ ಜವಾಬ್ದಾರಿ ಎಷ್ಟು ಅಂತ ನೀವು ಹೇಳಿದ್ರಿ. ಆ ಪುಸ್ತಕದಲ್ಲಿ ಇದ್ದದ್ದು ಸಹ ಹಾಗೆ ಇತ್ತು. ಕಡೆಗೂ ಆ ಗೃಹಿಣಿಯ ಸೊಸೆಯ ಮಹತ್ವ ಅತ್ತೆಗೆ ಗೊತ್ತಾಗುತ್ತೆ, ಹಣಕ್ಕಿಂತ ಗುಣ ದೊಡ್ಡದು ಅಂತ ಅತ್ತೆ ಒಪ್ಕೋತಾಳೆ. ಆ ಪುಸ್ತಕ ನನಗೆ ತುಂಬಾ ಇಷ್ಟವಾಯ್ತು. ಅಲ್ಲಿಂದ ಹಾಗೆ ಓದಿನ ಅಭಿರುಚಿ ಹತ್ತುತ್ತಾನೆ ಹೋಯ್ತು. ಹಾಗೆ ಅದು ಬಿಡದೆ ಓದು ಪ್ರಾರಂಭವಾಗೇ ಆಯ್ತು. ಸುಧಾಮೂರ್ತಿಯವರು ಪುಸ್ತಕದಲ್ಲಷ್ಟೇ ಅಲ್ಲ, ಅವರ ವ್ಯಕ್ತಿತ್ವದಲ್ಲೂ ಅವರು ಎಲ್ಲರ ಮೇಲೂ, ಎಲ್ಲಾ ಹೆಣ್ಮಕ್ಳ ಮೇಲೂ ಪರಿಣಾಮ ಬೀರುವಂತವ್ರು. ಅವರ ಪತಿ ನಾರಾಯಣಮೂರ್ತಿ ಅವರ ಬೆನ್ನೆಲುಬಾಗಿ ನಿಂತು ತಾವು ಕೂಡಿಟ್ಟ ಹಣದಲ್ಲಿ ಅವ್ರು ತಾವು ದುಡಿತಿದ್ರು ಒಂದೊಳ್ಳೆ ಕಂಪ್ನಿನಲ್ಲಿ, ಬಹುರಾಷ್ಟ್ರೀಯ ಹಾ ಬಹುರಾ ಅದೇ ಸರ್, ಹೌದು ನಿಜ.
ಅವರು ಹತ್ತು ಸಾವಿರ ಕೊಟ್ಟಿದ್ರಂತೆ. ಅವರಿಂದ ಹತ್ತು ಸಾವಿರ ತೆಗೆದುಕೊಂಡು ಅವರು ಇನ್ಫೋಸಿಸ್ ಸಂಸ್ಥೆಯನ್ನು ಆರಂಭ ಮಾಡಿದಂತವರು ನಾರಾಯಣಮೂರ್ತಿ ಅವರು.
ಅಷ್ಟು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಅವ್ರ ಕೆಲಸದಲ್ಲಿದ್ರು. ಆದ್ರೂ ಅದೇನೋ ತಾಯಿ ಹೇಳಿದ್ದ ಮಾತುಗಳನ್ನ ಅವರ ನೆನಪಲ್ಲಿ ಇಟ್ಕೊಂಡು ಗೃಹಿಣಿಯಾಗಿ ತಾವು ಕೂಡ್ಸಿಟ್ಟಿದ್ದ ಬಂಡವಾಳನ ಅವರ ಪತಿ ಕೈಗೆ ಕೊಟ್ಟು ಇಷ್ಟೊಂದು ದೊಡ್ಡ ಪ್ರತಿಷ್ಠಾನ ಇನ್ಫೋಸಿಸ್ ಪ್ರತಿಷ್ಠಾನವನ್ನ ಆರಂಭವಾಗಿ ಆರಂಭ ಮಾಡೋದಕ್ಕೆ, ಬೆಳೆದು ಈ ರೀತಿ ಅದು ನಮ್ಮ ಮುಂದೆ ನಿಲ್ಲೋದಕ್ಕೆ ಅವರೇ ಕಾರಣ. ಅದನ್ನ ಹಾ ಹಾ ಕಂಪನಿ ಆಗೀಗ ಪ್ರತಿಷ್ಠಾನ ಅದು ಹಾ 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 ಅದು ದಾನ ಧರ್ಮ ಎಷ್ಟು ಸಮಾಜಮುಖಿ ಕಾರ್ಯಗಳನ್ನ ಇನ್ಫೋಸಿಸ್ ಪ್ರತಿಷ್ಠಾನ ಮಾಡ್ತಿದೆ.
ಇನ್ಫೋಸಿಸ್ ಕಂಪನಿ ಒಂದು ಸಾಫ್ಟ್ವೇರ್ ಕಂಪನಿಯನ್ನು ಮಾಡಿದ್ರು. ಪ್ರತಿಷ್ಠಾನ ಆ ಸಾಫ್ಟ್ವೇರ್ ಕಂಪನಿಯ ಒಂದು ಉಪ ವಿಭಾಗ.
ಅದು ಸಹ ಅವರ ಸರಳತೆ, ಅವರ ಸಮಾಜದ ಬಗ್ಗೆ ಇರೋ ಅವರಿಗೆ ಕಳಕಳಿ, ಇದನ್ನೆಲ್ಲ ಎಲ್ಲರ ಮೇಲೂ ಪ್ರಭಾವ ಬೀರುವಂತ ವ್ಯಕ್ತಿತ್ವ ಸುಧಾಮೂರ್ತಿ ಅವರದು ಸರ್.
ಯಾವುದೇ ಗೃಹಿಣಿಗೆ ಒಂದು ಮಾದರಿಯಾಗಿ ನಿಲ್ತಾರೆ ಸುಧಾಮೂರ್ತಿ ಅವರು.
ಹಾ ಮಾದರಿಯಾಗಿ ನಮ್ಮ ದೇಶದ ಅವರು ನಮ್ಮ ಹೆಮ್ಮೆ. ಖಂಡಿತವಾಗಿ ಅವರು ಪ್ರಭಾವ ಎಲ್ಲರ ಮೇಲೂ ಬೀರುವಂತ ವ್ಯಕ್ತಿತ್ವನೇ ಅವರದು.
ಅಶ್ವಿನಿ ಕುಲಕರ್ಣಿ ಅವರು ಕನ್ನಡ ಸಾಹಿತ್ಯ ಬಹಳ ವೈಭವಯುತವಾಗಿರುವಂತಹದ್ದು. ಆದಿಕವಿ ಪಂಪನಿಂದ ಹಿಡಿದು ಹಳೆಗನ್ನಡ, ನಡುಗನ್ನಡ, ಆಮೇಲೆ ನವೋದಯ, ನವ್ಯ, ನವ್ಯೋತ್ತರ ಅಂತಲೂ ಬಂದಿದೆ.
ಹೌದು ಹ್ಮ್ ನವ್ಯ.
ಅಂದ್ರೆ ಇಷ್ಟೆಲ್ಲ ಒಂದು ವೈವಿಧ್ಯಮಯವಾಗಿ ಬೆಳೆದಂತ ನಮ್ಮ ಕನ್ನಡ ಸಾಹಿತ್ಯ ಪರಂಪರೆ ಕುರಿತಂತೆ ತಾವೇನು ಅರ್ಥ ಮಾಡ್ಕೊಂಡಿದ್ದೀರಿ? ಕನ್ನಡದ ಒಂದು ಇತಿಹಾಸವನ್ನ ತಮ್ಮ ಒಂದು ಅಂದ್ರೆ ಒಬ್ಬ ಗೃಹಿಣಿಯಾಗಿ ಸಾಕಷ್ಟು ಓದ್ತೀರಿ ನೀವು. ಹೀಗೆ ಒಂದು ಆ ಮಹಾಪುರಾಣಗಳನ್ನ ಬರೆದಂಥದ್ದು, ಆದಿಪುರಾಣ ಬರೆದ್ರು, ಹಾಗೇನೆ ರಾಜನ ಕುರಿತಂತೆ ಒಂದು ಪುಸ್ತಕ, ಆಮೇಲೆ ಒಂದು ಧಾರ್ಮಿಕವಾಗಿ ಒಂದು ಪುಸ್ತಕವನ್ನು ಬರೀತಿದ್ರು ಅವಾಗ.
ಹ್ಮ್
ಆನಂತರ ಸಾಕಷ್ಟು ಇವರು ಲಕ್ಷ್ಮೀಶನ ಜೈಮಿನಿ ಭಾರತ ಇರಬಹುದು, ಆಮೇಲೆ ಹರಿಹರನ ರಗಳಗಳಿರ್ಬಹುದು, ರಾಘವಾಂಕ ಬರೆದಂತಹ ಪುಸ್ತಕಗಳಿರ್ಬೋದು. ನೋಡ್ರಿ, ಅಂದ್ರೆ ಸತ್ಯ ಹರಿಶ್ಚಂದ್ರ ಎಷ್ಟು ಪ್ರಭಾವ ಬೀರ್ತದ, ಚಂದ್ರಮತಿಯ ಪ್ರಲಾಪ, ಅವೆಲ್ಲ ನಾವು ಓದ್ಬೇಕಿದ್ರೆ ನಮಗೆ ಒಂಥರ ರೋಮಾಂಚನ, ನಾವು ಎಂಥ ಒಂದು ಸಾಹಿತ್ಯವನ್ನು ಬರ್ದಾನ ಅಂತ ಹೇಳಿ.
ಹೌದು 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 ಹೌದು.
ಕುಮಾರವ್ಯಾಸ ಹಾಡಿದನೆಂದರೆ ಕುಣಿಯುವುದು ಅಂತ ಕುವೆಂಪು ಹೇಳ್ತಾರೆ.
ಭಾರತ ಕಣ್ಣಲ್ಲಿ ಕುಣಿಯುವುದು.
ಅಂದ್ರೆ ಆ ಕರ್ನಾಟಕ ಕಥಾ ಮಂಜರಿ, ಕರ್ನಾಟಕ ಕಥಾ ಮಂಜರಿ ಬರೆದ್ರಲ್ಲ ಅವರು, ಬಹಳ ಭಾರತವನ್ನು ಅಗದಿ ಸರಳವಾಗಿ ಕನ್ನಡದಲ್ಲಿ, ಆ ನಡುಗನ್ನಡದಲ್ಲಿ ಹಿಡಿದುಕೊಟ್ಟರು ಷಟ್ಪದಿ ಕಾವ್ಯದೊಳಗೆ.
ಹ್ಮ್ ಹೌದು,
ಅದು ಬಹಳ. ಹಾಗೇನೆ ಬಸವಣ್ಣವರು, ವಚನಾದಿ ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರು, ದಾಸ ಶ್ರೇಷ್ಠರು, ಆಮೇಲೆ ಸಾಕಷ್ಟು ಬೇಂದ್ರೆ, ಕುವೆಂಪು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಅನಕರು, ತರಾಸು, ಇಲ್ಲ ಅಂದ್ರೆ ಇತಿಹಾಸ. ಈ ಬಗ್ಗೆ ತಾವು ಯಾವ ಯಾವ ತರ ಹೆಮ್ಮೆ ಇದೆ, ತಾವೇನೇನು ಓದ್ಕೊಂಡಿದ್ದೀರಿ, ನಿಮಗೆ ಕನ್ನಡ ಸಾಹಿತ್ಯದ ಇತಿಹಾಸ ಕುರಿತಂತೆ ಎಂಥ ಒಂದು ಪ್ರೀತಿ, ಪ್ರೇಮ, ಅಭಿಮಾನ ಇದೆ?
ನಿಜ ಸರ್. ಕನ್ನಡ ಸಾಹಿತ್ಯ ನೀವ್ ಹೇಳ್ದಂಗೆ ತುಂಬಾ ಶ್ರೀಮಂತವಾದದ್ದು. ಅದು ನೀವು ಹೇಳ್ದಂತೆ ಪಂಪ ರನ್ನರ ಕಾಲದಿಂದ ಹಿಡಿದು ಈಗಿನ ವಸುಧೇಂದ್ರ, ಹೊಸ ಹೊಸ ಸಾಹಿತಿಗಳವರೆಗೆ ಅದು ಆ ಶ್ರೀಮಂತಿಕೆಯನ್ನ ವಿಭಿನ್ನವಾಗಿ ಬೆಳೆಸ್ಕೊತಾ ಉಳಿಸ್ಕೊಳ್ತಾ ಬಂದಿದೆ. ಆಗಿನ ಕಾಲ ಪಂಪ ರನ್ನರ ಕಾಲದಲ್ಲಿ ಆಶ್ರಯದಾತರಾದ ರಾಜರನ್ನ ಅವರನ್ನ ಒಂದು ಪೌರಾಣಿಕ ಪಾತ್ರಗಳಿಗೆ ಹೋಲಿಸಿ ವೈಭವೀಕರಿಸಿ ಅವರನ್ನ ಚಿತ್ರಿಸಿ ವಿಮರ್ಶಾತ್ಮಕವಾಗಿ ವಿಶ್ಲೇಷಣಾತ್ಮಕವಾಗಿ ಬರೀತಿದ್ರು. ನಮಗೂ ಪಠ್ಯದಲ್ಲಿ ಒಂದು ಈ ಭಾನುಮತಿಯ ಪ್ರಲಾಪ ಮತ್ತೆ ಪುರದ ಪುಣ್ಯಂ ಪುರುಷ ರೂಪಿಂದೆ ಪೋಗುತ್ತಿದೆ ಅನ್ನೋ ಒಂದು ಪದ್ಯ, ಅವೆಲ್ಲ ಈಗಲೂ ಎಷ್ಟು ನೆನಪಾಗ್ತವೆ. ಎಂತಹ ಸಾಹಿತ್ಯ, ಎಂತಹ ಸೊಬಗು, ಅದು ನಿಜಕ್ಕೂ ನಮ್ಮ ಕನ್ನಡ ಸಾಹಿತ್ಯ ಶ್ರೀಮಂತ ಅಂತ ಅನಿಸ್ತದೆ. ಹಾಗೆ ನಾವು ಮುಂದುವರೆದಂತೆ ನವೋದಯ, ನವ್ಯ, ಬಂಡಾಯ, ದಲಿತ ಬಂಡಾಯ, ಮಹಿಳೆಯರ ಕುರಿತಾದ ಸಾಹಿತ್ಯ, ಅಂತಹ ಎಲ್ಲಾ ಪ್ರಕಾರಗಳಲ್ಲಿಯೂ ಒಂದೊಂದು ವಿಭಿನ್ನತೆ, ಹೊಸತನ ಹಾಗೆ ಉಳಿಸ್ಕೊಂಡು ಬೆಳೀತಾನೆ ಇದೆ. ಮತ್ತೆ ಈಗಿನ ಈಗಿನ ವೈಚಾರಿಕತೆ ಅನ್ನೋದು ಒಂದು ಆ ಕಾಲದಿಂದ ಹಿಡಿದು ಇಲ್ಲಿಯವರೆಗೂ ವೈಚಾರಿಕತೆಯನ್ನ ಬೆಳೆಸೋ ಕೆಲಸವನ್ನ ಸಾಹಿತ್ಯ ಯಾವಾಗ್ಲೂ ಮಾಡ್ತಾ ಇದೆ. ಅದು ಒಂದ್ ರೀತಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಂದು ಹೊಸ ದೃಷ್ಟಿಕೋನವನ್ನ ಕೊಡೋ ಕೆಲಸ, ವೈಚಾರಿಕತೆಯನ್ನ ಬೆಳೆಸೋ ಕೆಲಸ ಯಾವಾಗ್ಲೂ ಮಾಡ್ತಾ ಇದೆ. ಒಂದು ಅದ್ಭುತವಾದ ವಿಭಿನ್ನವಾದ ಭಿನ್ನ ಭಿನ್ನವಾದ ಸಾಹಿತ್ಯ ನೀವು ಹೇಳಿದಂತೆ ದಾಸರ ಪದಗಳು ಒಂದ್ ರೀತಿ, ಅವು ಒಂದ್ ರೀತಿ ಚಂದ, ಎಷ್ಟು ಜೀವನ ಪಾಠಗಳನ್ನ ಹೇಳಿಕೊಡ್ತವೆ. ಹಾಗೆ ವಚನ ಸಾಹಿತ್ಯ ಎಷ್ಟು ಅದ್ಭುತವಾದ ವಚನಗಳು ಸರ್. ಅಲ್ಲಮ ಪ್ರಭು, ಸರ್ವಜ್ಞ, ಅಕ್ಕ ಮಹಾದೇವಿ ಎಲ್ಲರ ವಚನಗಳು ಎಷ್ಟು ಜೀವನ ಈಗಲೂ ಎಷ್ಟು ದಾರಿದೀಪ ಆಗ್ತವೆ ಜೀವನಕ್ಕೆ. ಹಾಗೆ ಡಿ ವಿ ಜಿ ಅವರ ಮಂಕುತಿಮ್ಮನ ಕಗ್ಗ, ಅದು ಕನ್ನಡದ ಭಗವದ್ಗೀತೆ ಅಂತಾನೆ ಹೇಳ್ತಾರೆ. ಹಾಗೆ ಎಂತ ಇಂತಹ ಶ್ರೀಮಂತಿಕೆ ನಮ್ಮ ಕನ್ನಡ ಸಾಹಿತ್ಯ ಹೊಂದಿದೆ. ಅದನ್ನ ಕನ್ನಡ ಸಾಹಿತ್ಯದ ಈ ಶ್ರೀಮಂತಿಕೆ ಕಂಡ್ರೆ ನಿಜಕ್ಕೂ ಹೆಮ್ಮೆ ಅನಿಸುತ್ತೆ.
ಅಶ್ವಿನಿ ಕುಲಕರ್ಣಿ ಅವರೇ, ನಮಗೆ ಬಹಳ ಸಂತೋಷ ತಮ್ಮ ಮಾತುಗಳನ್ನು ಕೇಳ್ತಾ ಇದ್ದಾರೆ. ಕನ್ನಡ ಸಾಹಿತ್ಯದ ಬಗ್ಗೆ ಅಪರಿಮಿತ ಪ್ರೇಮವನ್ನು ಇಟ್ಕೊಂಡಿದ್ದೀರಿ ಮತ್ತೆ ಅಷ್ಟು ಓದು ಕೂಡ ತಾವು ಮಾಡ್ತಾ ಇದ್ದೀರಿ. ತಮ್ಮ ಸುಸ್ವರವಾದ ಕಂಠದೊಳಗೆ ಒಂದು ಹಾಡನ್ನು ತಾವು ಹೇಳ್ಬೋದಾ? ನಿಮ್ಗೆ ಇಷ್ಟ ಇದ್ದ ಒಂದು ಹಾಡು ಯಾವ್ದು ಹಾಡ್ತೀರಿ?
ನನಗೆ ಬೇಂದ್ರೆಯವರ ಮುಗಿಲ ಮಾರಿಗೆ ರಾಗರತಿಯ ಅದನ್ನ ಹಾಡ್ತೀನಿ ಸರ್. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ.
ಮುಗಿಲ ಮಾರಿಗೆ ರಾಗರತಿಯ, ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುಸುಕು ಹೆಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ, ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ.
ಬೇಂದ್ರೆ ಅವರ ಪದ್ಯಗಳಂದ್ರೆ ತುಂಬ ಬಹಳ ಇಷ್ಟ.
ಹೌದು ಸರ್, ಹೌದು ಹೌದು
ಶಬ್ದ ಬ್ರಹ್ಮ ಬೇಂದ್ರೆ ಅವರು, ಶಬ್ದ ಗಾರುಡಿಗನೇ ಅವರು.
ಅವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದು ಐವತ್ತು ವರ್ಷಗಳಾಯಿತು. ನಾಲ್ಕು ತಂತಿ ಕೃತಿಗೆ ಬಂದಂತಹ ಜ್ಞಾನಪೀಠ ಪ್ರಶಸ್ತಿ ಅದು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಅಂತ ನಾವು ಹೇಳ್ಕೋತೀವಿ.
ಹೆಮ್ಮೆ.
ಅಶ್ವಿನಿ ಕುಲಕರ್ಣಿ, ಸಾಕಷ್ಟು ಲೇಖನಗಳನ್ನು ಬರೀತೀರಿ, ಒಂದು ಚಿಂತನೆಗಳನ್ನು ಮಾಡ್ತೀರಿ. ತಮ್ಮ ಒಂದು ಬರೆಯುವ ಬರವಣಿಗೆಯ ಒಂದು ಮುಖ್ಯ ವಸ್ತು ಯಾವುದನ್ನು ತಗೊಳ್ತೀರಿ, ಹೇಗೆ ತಾವು ಬರೀಬೇಕು ಅಂತಂದಾಗ ಅದು ಯಾವ ಉದ್ದೇಶದಿಂದ ಬರೀತೀರಿ, ಏನನ್ನ ತಾವು ಹೇಳಲಿಕ್ಕೆ ಬಯಸ್ತೀರಿ, ಒಂದು ಉದಾಹರಣೆ ತೆಗೆದುಕೊಂಡು ಹೇಳಿ.
ಅದೇ ನಾನು ಬರವಣಿಗೆ ಮುಖ್ಯ ವಸ್ತು ಅಂತ ಅಂದ್ರೆ ಮೊದಲು ನಾನು ಬರವಣಿಗೆ ಪ್ರಾರಂಭ ಮಾಡಿದ್ದು ಈ ಡಿಜಿಟಲ್ ವೇದಿಕೆಗಳಲ್ಲಿ ಸರ್. ಓದ್ತಾ ಇದ್ದೆ, ಸುಮ್ನೆ ಹಾಗೆ ಬರೆದ್ ನೋಡೋಣ ಅಂತ ಮೊದಲು ಒಂದು ಸಣ್ಣ ಕತೆ ಬರೆದೆ. ಅಲ್ಲಿ ಬರೆದು ಪ್ರಕಟಿಸಿದಾಗ ತುಂಬಾನೇ ಒಳ್ಳೆ ಅಭಿಪ್ರಾಯಗಳು ವ್ಯಕ್ತವಾದವು. ಅದು ಒಂದೇನೋ ಧೈರ್ಯ ಕೊಡ್ತು ಬರಿಬಹುದು ಅಂತ. ಹಾಗೆ ಬರಿತಾ ಹೋದೆ. ಸಣ್ಣ ಕತೆಗಳು, ಆಮೇಲೆ ಲೇಖನಗಳು, ಈ ಸ್ಫೂರ್ತಿದಾಯಕ ಲೇಖನಗಳು, ವ್ಯಕ್ತಿತ್ವ ವಿಕಸನದ ಲೇಖನಗಳು, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ನೆಚ್ಚಿನ ವಿಷಯ ಅಂದ್ರೆ ಇತಿಹಾಸ ಮತ್ತು ಪುರಾಣಗಳು ಸರ್. ಈ ನಮ್ಮ ಇತಿಹಾಸ ಮತ್ತು ಪುರಾಣ ಅನ್ನೋ ಆಗಸದಲ್ಲಿ ಎಷ್ಟೋ ನಮ್ಮ ಪ್ರದೀಪಿಸ್ತಾ ನಮ್ಮನ್ನ ಸೆಳೆಯೋ, ಕುತೂಹಲ ಮೂಡಿಸೋ ಎಷ್ಟೋ ಪಾತ್ರಗಳು, ಎಷ್ಟೋ ಸ್ವಾರಸ್ಯ ಹುಟ್ಟಿಸೋ ಘಟನೆಗಳು, ಕಥೆಗಳು ನಮ್ಮ ಪುರಾಣ, ಭಾರತೀಯ ಪುರಾಣಗಳಲ್ಲಿ ಹಾಗೂ ಇತಿಹಾಸದಲ್ಲಿ ಇವೆ. ಅಂತಹ ವಿಷಯಗಳು ನನಗೆ ತುಂಬಾ ಬರೆಯೋದಕ್ಕೆ ತುಂಬಾ ಇಷ್ಟ ಸರ್. ಅಂತಹ ವಿಷಯಗಳ ಮೇಲೆ ಲೇಖನ ಆಗಿರ್ಬೋದು, ಒಂದ್ ರೀತಿಯ ಅವಲೋಕನ ಆಗಿರ್ಬೋದು, ಅವುಗಳನ್ನ ಬರೆಯೋಕೆ ತುಂಬಾ ಇಷ್ಟ. ನಾನು ಹೆಚ್ಚಾಗಿ ಅಂತಹ ವಿಷಯಗಳನ್ನೇ ಆಯ್ಕೆ ಮಾಡ್ಕೋತೀನಿ. ನನಗೆ ಪ್ರಾಕಾರಗಳಲ್ಲಿ ಲೇಖನ ತುಂಬಾ ಇಷ್ಟವಾದ ಪ್ರಾಕಾರ ಬರೆಯೋದಕ್ಕೆ.
ಆಗ್ಲೇ ಹೇಳ್ತಾ ಇದ್ರಿ, ಅದು ಸತ್ಯನೂ ಕೂಡ. ಯಾಕಂದ್ರೆ ಮನುಷ್ಯನ ಜನ್ಮ ಶ್ರೇಷ್ಠವಾಗಿರೋದು ಯಾಕಂದ್ರೆ ವಿಚಾರ ಮಾಡೋ ಶಕ್ತಿ ಇರೋದ್ರಿಂದ. ಹೀಗಾಗಿ ನಾವು ವಿಚಾರ ಮಾಡೋ ಶಕ್ತಿ ನಮಗೆ ಪ್ರಬಲವಾಗಿ ಬರೋದು ಯಾವಾಗಂದ್ರೆ ಆ ಒಂದು ಮಸ್ತಕದೊಳಗೆ ಪುಸ್ತಕದಲ್ಲಿದ್ದದ್ದು ಹೋದಾಗ. ಸಾಕಷ್ಟು ಓದುವಂತಹ ಹವ್ಯಾಸ ಇರಬೇಕು. ಮತ್ತೆ ವಿಶೇಷವಾಗಿ ನಮ್ಮ ಸಾಹಿತ್ಯ ಕುರಿತಂತೆ ನಾವು ನಮ್ಮ ಓದು ಇನ್ನು ಪ್ರಖರವಾಗಿರಬೇಕು. ನಮ್ಮ ವೈವಿಧ್ಯಮಯವಾದ ಸಾಹಿತ್ಯ ಇದೆ, ಕಾದಂಬರಿ ಇರ್ಬೋದು, ಕತೆ ಇರ್ಬೋದು, ಕಾವ್ಯ ಇರ್ಬೋದು, ಲಲಿತ ಪ್ರಬಂಧ ಇರ್ಬೋದು, ಅಂದ್ರೆ ಯಾವುದೇ ಥರ ಹಳೆಗನ್ನಡ ಸಾಹಿತ್ಯ ಇರ್ಬೋದು, ನಡುಗನ್ನಡ ಸಾಹಿತ್ಯ ಇರ್ಬೋದು, ಯಾವುದೇ ಅಂದ್ರೆ ಎಲ್ಲವನ್ನೂ ಕೂಡ ನಾವು ಓದಿ ಅಲ್ಲಿ ಯಾವೊಂದು ಸಂದೇಶವನ್ನ ನೀಡಲಿಕ್ಕೆ ಇಷ್ಟಪಡ್ತಾರೆ. ಅಂದ್ರೆ ಹೇಗೆ ಒಂದು ಮನುಷ್ಯನ ಒಂದು ಮೂಲವಾದ ಒಂದು ಸ್ವಭಾವ ಹೆಂಗಿರ್ತದೆ, ಯಾವುದನ್ನ ಇಷ್ಟಪಡ್ತದೆ, ಯಾವುದನ್ನ ಇಷ್ಟಪಡೋದಿಲ್ಲ, ಇವನ್ನೆಲ್ಲ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗಿ ಕೂಡ ನಾವು ಬದುಕನ್ನು ಜಯಿಸಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ಸಾಹಿತ್ಯ ಬಹಳ ಪ್ರಖರವಾಗಿ ನಮಗೆ ಬೇಕು. ಈಗ ನಿಮಗೆ ಹಂಗ ಖಂಡಿತವಾಗಿ ಓದುವುದಾಯಿತು ಮತ್ತು ನೀವು ಓದ್ಲಿಕ್ಕೆ ಹಚ್ಚುವಂಥದ್ದೇನಿದೆ ಅಲ್ಲ, ಈ ರೀತಿ ಭಾವನೆಗಳನ್ನ ಬಿಂಬಿಸಲಿಕ್ಕೆ ತಾವು ಪ್ರಯತ್ನ ಮಾಡ್ತೀರಾ ಹೇಗೆ? ತಮಗೆ ಆಗಿರೋ ಅನುಭವ ಓದಿನಲ್ಲಿ ಏನಿದೆ ಅದನ್ನ ತಮ್ಮ ಬರಹಗಳ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹಾ ಸರ್, ಓದಿನ ಮೂಲಕ ನಾನೇನು ಕಂಡುಕೊಂಡೆ, ನಾನೇನು ತಿಳ್ಕೊಂಡೆ, ಆಮೇಲೆ ನಮ್ಮ ಸುತ್ತಮುತ್ತ ಏನ್ ನಡೀತಾ ಇದೆ, ಈಗ ಏನ್ ಆಗ್ತಾ ಇದೆ, ಸಮಾಜಕ್ಕೆ ಯಾವುದು ಒಳ್ಳೇದು, ಯಾವುದು ಆತಂಕ ತರೋ ಘಟನೆಗಳು. ಸಾಹಿತ್ಯದ ಮುಖ್ಯ ಉದ್ದೇಶ ಮನೋರಂಜನೆ ಮಾತ್ರ ಅಲ್ಲ, ಅದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡೋದು, ಹಾಗೆ ಒಳ್ಳೆ ದಾರಿಯಲ್ಲಿ ನಡೆಸುವಂತೆ ಮಾಡೋದು. ತುಂಬಾ ಪ್ರಭಾವ ಬೀರೋ ಒಂದು ಪ್ರಬಲವಾದ ಮಾಧ್ಯಮ ಸಾಹಿತ್ಯ. ಅದು ಬರೀ ಮನೋರಂಜನೆಗೆ ಅಷ್ಟೇ ಸೀಮಿತವಾದ್ರೆ ಅರ್ಥವಿಲ್ಲ. ಹಾಗೆ ಒಂದು ಸಾಹಿತ್ಯದಲ್ಲಿ ಏನೋ ಕಲಿಯುವಂಥದ್ದು, ನೀವು ಯಾವುದೇ ಒಂದು ಪುಸ್ತಕ ತೆಗೆದುಕೊಂಡ್ರು, ಯಾವುದೇ ಒಂದು ಸಾಲನ್ನ, ಯಾವುದೇ ಒಂದು ಸಾಲು ಓದಿದ್ರು, ಒಂದು ಪುಟ ತಿರುವು ಹಾಕಿದ್ರು ಏನೋ ಒಂದನ್ನ ಕಲಿತೀವಿ. ಕಲಿಯುವಂತದ್ದು ಒಂದು ಏನೂ ಇಲ್ಲದೆ ಇದ್ರೂ ನಾವು ಒಂದು ಶಬ್ದ ಭಂಡಾರವನ್ನ ಹೆಚ್ಚಿಗೆ ಸಂಪತ್ತನ್ನ ಹೆಚ್ಚ ಹೆಚ್ಚಿಸ್ಕೊಳ್ತೀವಿ. ಏನೋ ಒಂದು ಅನುಭವ ಅದು ಸಾಲುಗಳು ನಮಗೆ ಕೊಡುತ್ತವೆ. ಹೀಗೆ ಒಂದು ಓದು ಕೊಡುವಂತ ಜ್ಞಾನ, ಅದು ಅನುಭವ, ಅದು ಅದೇ ಸಾಹಿತ್ಯದ ಮುಖ್ಯ ಉದ್ದೇಶ ಅಂತ ಅನುಭವ ನನಗಾಗಿದೆ. ಹಾಗೆ ನಾನು ಅದನ್ನೇ ಆ ಓದು ನನಗೆ ಕೊಟ್ಟಂತಹ ಒಂದು ಏನು ತಿಳುವಳಿಕೆ, ನಾ ಅಲ್ಪವಾಗಿ ನಾನು ಏನ್ ತಿಳ್ಕೊಂಡಿದ್ದೀನೋ ಅದನ್ನ, ಮತ್ ನಾನೇನ್ ಕಂಡು ಈಗ ಸಮಾಜದಲ್ಲಿ ಏನ್ ಕಾಣ್ತಾ ಇದ್ದೀನಿ, ಏನನ್ನ ನಾನು ಹೇಳ್ಬೇಕು ಈ ಸಮಾಜಕ್ಕೆ, ಯುವಕರಿಗೆ ಏನನ್ನ ನಾನು ಹೇಳ್ಬೇಕು ಅಂತ ನಾನು ನನ್ನ ಮನಸ್ಸಿನಲ್ಲಿ ಅನ್ಕೊಂಡಿರ್ತೀನೋ ಅದನ್ನೇ ನಾನು ಬರಹದ ಮೂಲಕ ವ್ಯಕ್ತಪಡಿಸ್ತೀನಿ. ಅದು ನಾಲ್ಕು ಜನರಿಗೆ ಅದು ತಲುಪಿದಾಗ, ಅದು ಅವರಿಗೆ ಹೌದು ಅನಿಸಿದಾಗ, ಅದು ಅವ್ರು ಕನೆಕ್ಟ್ ಆಗ್ತಾರೆ ಅದಕ್ಕೆ, ಹೌದು ಅಂತ ಪ್ರತಿಕ್ರಿಯೆಗಳನ್ನ ಕೊಟ್ಟಾಗ ಎಲ್ಲೋ ಒಂದು ಒಂದು ಸಣ್ಣ ಪ್ರಭಾವನಾದ್ರೂ ಬೀರುತ್ತೆ ಈ ಬರವಣಿಗೆ, ಓದು ಅನ್ನೋದು ಸಮಾಧಾನ ಕೊಡುತ್ತೆ ಸರ್.
ತಮ್ಮ ಬರವಣಿಗೆಯಲ್ಲಿ ಯಾವ ಒಂದು ಪತ್ರಿಕೆಗಳು ಬರೀತೀರಿ, ಯಾವ ಒಂದು ವಿಷಯವನ್ನು ಪ್ರಮುಖವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀರಿ? ವ್ಯಕ್ತಿತ್ವ ವಿಕಸನನೋ ಅಥವಾ ಬೇರೆ ಯಾವ ಒಂದು ವಿಷಯವನ್ನು ನೀವು ಯಾರಿಗೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅದೇ ನಾನು ಈ ವ್ಯಕ್ತಿತ್ವ ವಿಕಸನ ಮತ್ತು ಸ್ಫೂರ್ತಿದಾಯಕ ವಿಷಯಗಳನ್ನ ಆರಿಸ್ಕೋತೀನಿ. ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ಈ ಏನು ನಮ್ಮ ಪರಂಪರೆ, ಅದಕ್ಕೆ ನಾನು ತುಂಬಾ ನನಗೆ ಅದು ಪ್ರೀತಿ, ಅದ್ರ ಮೇಲೆ ತುಂಬಾ ಪ್ರೀತಿ. ಈಗ ಕಣ್ಮರೆ ಆಗ್ತಾ ಇರೋದು, ತುಂಬಾ ಧಕ್ಕೆ ಬರ್ತಾ ಇರೋದು, ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನೇ ಅನುಕರಿಸ್ತಾರೆ ಎಲ್ರು, ಅದಕ್ಕೆ ಈಗ ಹೆಚ್ಚು ಮಣೆ ಹಾಕ್ತಿದ್ದಾರೆ. ಹಾಗೆಲ್ಲ ಅದನ್ನ ಆ ಕಳಕಳಿ ಅದೆಲ್ಲ ಹಾಗಾಗ್ಬಾರ್ದು. ಮತ್ತೆ ಎಷ್ಟು ಶ್ರೀಮಂತವಾದ ಸಂಸ್ಕೃತಿ ಪರಂಪರೆ ನಮ್ದು, ಅದನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ಅಲ್ಲಿ ಏನಿದೆ, ನಮ್ಮಲ್ಲಿ ಏನಿಲ್ಲ, ಎಲ್ಲ ಇದೆ. ಎಲ್ಲದಕ್ಕೂ ಒಂದು ನಮ್ಮ ವೈದಿಕ ಸಾಹಿತ್ಯ ಪರಂಪರೆ, ನಮ್ಮ ನಮ್ಮ ಇಡೀ ಭಾರತೀಯ ಸಾಹಿತ್ಯ ಸಂಸ್ಕೃತಿಯನ್ನು ನೋಡಿದ್ರೆ ಎಲ್ಲ ಆರಂಭವಾಗಿದ್ದು ಇಲ್ಲಿಂದಲೇ. ಪಾಶ್ಚಿಮಾತ್ಯರ ಮೇಲೆಯೂ ಪ್ರಭಾವ ಬೀರುವಂತಹ ಶ್ರೀಮಂತ ಸಂಸ್ಕೃತಿ ನಮ್ದು. ಅದನ್ನ ಬಿಟ್ಟು ನಾವು ಬೇರೆ ಎಲ್ಲೋ ಏನನ್ನೋ ಹುಡುಕಿ ಅಲಿಯೋದ್ರಲ್ಲಿ ಅರ್ಥ ಇಲ್ಲ ಅಂತ ವಿಷಯಗಳು. ಮತ್ತೆ ಸೋಲು, ಆತ್ಮಹತ್ಯೆ ಅಂತದನ್ನ ನೋಡಿದಾಗ ತುಂಬಾ ಬೇಜಾರನ್ಸುತ್ತೆ ಸರ್. ಯಾಕೆ ಒಂದು ಸಣ್ಣ ಕಾರಣಕ್ಕೆ ಯಾಕೆ ಹೀಗೆ ಒಂದು ಸುಂದರವಾದ ಜೀವನವನ್ನ ಅಂತ್ಯಗೊಳಿಸ್ತಾರೆ, ಯಾಕೆ ಇದೆಲ್ಲ ಅನ್ನೋ ಒಂದು ಬೇಸರ ಆಗುತ್ತೆ. ಆ ಬೇಸರನ ನಾನು ಒಂದು ಸ್ಫೂರ್ತಿಯ ಮಾತಾಗಿ, ಒಬ್ಬ ಅಕ್ಕನಾಗಿ, ಒಬ್ಬ ಗೆಳತಿಯಾಗಿ, ಒಬ್ಬ ತಂಗಿಯಾಗಿ, ಸ್ನೇಹಿತೆಯಾಗಿ ನನ್ನ ಬರಹದಲ್ಲಿ ಬರೀತೀನಿ. ಅಂಥದನ್ನೇ ಅಂಥ ಮಾತುಗಳನ್ನ ನಾನು ಹೇಳೋಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಪುರಾಣಗಳು, ಆ ಪುರಾಣಗಳ ಶ್ರೇಷ್ಠತೆ, ಅವುಗಳ ಪಾತ್ರಗಳು, ಅವುಗಳನ್ನು ವಿಭಿನ್ನ ದೃಷ್ಟಿಕೋನದಲ್ಲಿ ಕೋನದಲ್ಲಿ ನೋಡೋದು, ನಮ್ಮ ಇತಿಹಾಸ, ನಮ್ಮ ಇತಿಹಾಸದ ಇತಿಹಾಸ ಇವತ್ತು ಯಾರಿಗೂ ಬೇಡ, ಏನೇ ಇತಿಹಾಸ ಏನ್ ಮಾಡೋದು ಅಂತ ಅನ್ನೋ ಅಭಿಪ್ರಾಯನೇ ಬಹಳ ಜನದ್ದು. ಆದ್ರೆ ಇತಿಹಾಸ ಓದದೆ ಏನನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ. ಏನಾದ್ರೂ ಸಾಧಿಸಬೇಕು ಅಂದ್ರೆ ನಮ್ಮ ಇತಿಹಾಸ ನಮಗೆ ಗೊತ್ತಿರಬೇಕು ಅಂತ ದೊಡ್ಡ ದೊಡ್ಡವರು ಹೇಳ್ತಾರೆ. ಅದನ್ನ ಇತಿಹಾಸದಲ್ಲಿ ಕಲಿಬೇಕಾದದ್ದು ತುಂಬಾ ಇದೆ. ಎಷ್ಟೋ ಜನಕ್ಕೆ ಅದು ಗೊತ್ತಿರೋದಿಲ್ಲ. ಈಗ ಒಲವು ಮೂಡ್ತಾ ಇದೆ. ಈಗ ಬರ್ತಿರೋ ಹೆಚ್ಚಿನ ಪುಸ್ತಕಗಳನ್ನ ನಾವು ನೋಡಿದ್ರೆ ಈ ಐತಿಹಾಸಿಕ ವಿಷಯಗಳನ್ನ ಏನು ತೆಗೆದುಕೊಂಡು ಪುಸ್ತಕ ಬರೀತಾ ಇದ್ದಾರೆ, ಅದ್ರ ಬಗ್ಗೆ ತುಂಬಾ ಒಲವು ಈಗ ವ್ಯಕ್ತವಾಗ್ತಿದೆ ಓದುಗರಲ್ಲಿ. ಓದುಗರಿಗೆ ಅಂತ ವಿಷಯಗಳು ತುಂಬಾ ಇಷ್ಟ ಆಗ್ತಾ ಇದೆ. ನೀವೀಗ ತೇಜೋ ತುಂಗಭದ್ರ, ರೇಷ್ಮೆ ಬಟ್ಟೆ, ವಸುಧೇಂದ್ರ ಅವರ ಪುಸ್ತಕಗಳನ್ನ ತಗೋಬಹುದು. ಕೇವಲ ಕನ್ನಡ ಸಾಹಿತ್ಯ ಅಂತಲ್ಲ, ಆಂಗ್ಲ ಸಾಹಿತ್ಯದಲ್ಲೂ ಇತಿಹಾಸ, ಪುರಾಣಗಳ ವಿಷಯ ಈಗ ತುಂಬಾನೇ ಮನ್ನಣೆ ಪಡೀತಾ ಇದೆ. ಅಂತ ವಿಷಯಗಳನ್ನ ನನಗೆ ಬರೆಯೋದಕ್ಕೆ ಇಷ್ಟ ಆಗುತ್ತೆ ಸರ್.
ಇತಿಹಾಸದಿಂದ ಕಲಿತ ಪಾಠಗಳೇ ನಮಗೆ ಭವಿತವ್ಯ ದಾರಿ ಹುಡುಕ್ಲಿಕ್ಕೆ ಸಹಕಾರಿ ಆಗ್ತಾವ ಅನ್ನೋದು ಬಹಳ ಸತ್ಯವಾದ ಮಾತು. ಮತ್ತು ನಮ್ದು ಕರ್ನಾಟಕದ ಒಂದು ಸಾಂಸ್ಕೃತಿಕ ಪರಂಪರೆ, ಭವ್ಯವಾದ ಇತಿಹಾಸವನ್ನು ಅರ್ಥ ಮಾಡಿಕೊಂಡಾಗ ಎಷ್ಟು ಶ್ರೀಮಂತವಾಗಿದೆ, ನಾವು ಯಾಕೆ ಅದನ್ನು ಇನ್ನೂ ಬೆಳೆಸಬಾರ್ದು ಅನ್ನೋ ಒಂದು ತುಡಿತ ಜನರಲ್ಲಿ ಉಂಟಾಗುತ್ತೆ. ಇತ್ತೀಚೆಗೆ ತಾವು ಬರೆದಂತಹ ಒಂದು ಲೇಖನ ಸ್ಫೂರ್ತಿದಾಯಕವಾಗಿರುವಂಥದ್ದು ಯಾವ ವಿಷಯ ಅಂತ ತೆಗೆದುಕೊಂಡಿದ್ರಿ? ಒಂದೆರಡು ಮಾತು ಹೇಳ್ಬೋದಾ?
ನಾನು ಲೇಖನ ನನಗೆ ತುಂಬಾ ಇಷ್ಟ ಆಗಿದ್ದು ಲೇಖನ ಮತ್ತೆ ತುಂಬಾ ಜನಕ್ಕೆ ಇಷ್ಟ ಆಗಿದ್ದ ಲೇಖನ ಅಂದ್ರೆ ಒಂದು, ನಾನು ವಿಜಯ ಕರ್ನಾಟಕದವರು ಒಂದು ಸ್ಪರ್ಧೆ ಇಟ್ಟಿರ್ತಾರೆ ಸ್ಫೂರ್ತಿದಾಯಕ ಲೇಖನಕ್ಕೆ ಅಂತ, ಅದಕ್ಕೆ ಬರೆದಿದ್ದು ಬ್ರೇಕಪ್ ಎಂಬ ಬೂಸ್ಟರ್ ಡೋಸ್ ಅಂತ.
ಹ್ಮ್ ಹ್ಮ್
ಒಂದು ಈ ಪ್ರೀತಿ ಪ್ರೇಮ ಯುವಜನತೆ ಈಗ ಎಲ್ಲರಿಗೂ ಪ್ರೀತಿ ಪ್ರೇಮ ಆಕರ್ಷಣೆ ಅದೆಲ್ಲ ಇದ್ದೇ ಇರತ್ತೆ. ಅದು ಒಮ್ಮೆ ಈ ಪ್ರೀತಿ ಪ್ರೇಮ ವೈಫಲ್ಯ ಆಯ್ತು ಅಂದ್ರೆ ಒಂದೋ ಸಾಯೋದು ಇಲ್ಲ ಸಾಯಿಸೋದು, ಈ ರೀತಿ ಘಟನೆಗಳು ತುಂಬಾ ಆಗ್ತಿವೆ. ಆಮೇಲೆ ಬ್ರೇಕಪ್ ನಿಂದಾಗಿ ಒದ್ದಾಡಿ ಆತ್ಮಹತ್ಯೆ ಮಾಡ್ಕೊಳ್ಳೋರು, ಆಮೇಲೆ ಒಂಥರ ಖಿನ್ನತೆಗೆ ಒಳಗಾಗೋರು ತುಂಬಾ ಜನ. ಅಂಥವ್ರಿಗೆ ನಾನು ಒಂದು ಒಂದು ಸ್ಫೂರ್ತಿ ತುಂಬುವಂತ ಒಂದು ಲೇಖನ ಬರೆದಿದ್ದೆ. ಬ್ರೇಕಪ್ ಅಂದ್ರೆ ಅದು ಒಂದು ಸೋಲಲ್ಲ, ಅದು ಒಂದು ಪೂರ್ಣ ವಿರಾಮ ಅಲ್ಲ, ಅದು ಒಂಥರ ನಿಮಗೆ ಬೂಸ್ಟರ್ ಡೋಸ್ ಇದ್ದಾಗೆ. ನಿಮ್ಮನ್ನ ಯಾರೋ ನಿರಾಕರಿಸಿದ್ರೆ, ನಿಮ್ಮನ್ನ ಯಾರೋ ಬೇಡ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಏನೋ ನೀವು ಕಡಿಮೆ ಅಂತ ನಿಮಗೆ ತೋರಿಸಿದಾಗ ಅದನ್ನ ನೀವು ಒಂದು ಸವಾಲಾಗಿ ಸ್ವೀಕರಿಸಬೇಕು. ಸುಮ್ಮನೆ ಖಿನ್ನತೆಗೆ ಒಳಗಾಗಿ ಜೀವನವನ್ನ ಅಂತ್ಯಗೊಳಿಸ್ಕೊಂಡು ನಿಮ್ಮ ಮನೆಯವರಿಗೆ ತೊಂದರೆ ಕೊಟ್ಕೊಂಡು ಅವ್ರ ಮನಸ್ಸಿಗೂ ಬೇಜಾರಾಗೋ ಹಾಗೆ ಹಾಗೆಲ್ಲ ಮಾಡೋದಕ್ಕಿಂತ ನೀವು ಅದನ್ನ ಒಂದು ಸವಾಲಾಗಿ ಸ್ವೀಕರಿಸಿ ನಿಮ್ಮನ್ನ ನೀವು ತಿದ್ದುಕೊಂಡು ನಿಮ್ಮನ್ನ ನೀವು ಮತ್ತಷ್ಟು ಅಭಿವೃದ್ಧಿ ಪಥದಲ್ಲಿ ಸಾಗಿ ಆ ರೀತಿ ಒಂದು ಜೀವನವನ್ನ ಆ ದೃಷ್ಟಿಕೋನದಲ್ಲಿ ನೀವು ನೋಡಿ ಆ ರೀತಿ ಸ್ಫೂರ್ತಿ ತುಂಬಾ ಲೇಖನನ ನಾ ಬರೆದಿದ್ದೆ ಸರ್.
ಬಹಳ ಸಂತೋಷ ಅಶ್ವಿನಿ ಕುಲಕರ್ಣಿ ಅವರು. ನೋಡ್ರಿ, ಒಂದು ಬರಹ ಈ ರೀತಿ ಒಂದು ಯಾರಾದ್ರೂ ಒಂದು ಆತ್ಮಹತ್ಯೆ ಮಾಡ್ಕೊಳ್ಬೇಕಿದ್ರೆ ಅವ್ರ ಹತ್ರ ಫೋನ್ ಇರ್ಬೇಕಂತೆ, ಯಾರಾದ್ರೂ ಹತ್ರ ಹತ್ರ ಮಾತಾಡ್ಬೇಕು. ಆಮೇಲೆ ಮುಖ್ಯವಾಗಿ ಆ ಭಾವನೆ ಹೊರ ಹಾಕ್ಲಿಕ್ಕೆ ಈ ತರ ಒಂದು ಲೇಖನಗಳು, ಪುಸ್ತಕ ಇತ್ತಂದ್ರೆ ಅಯ್ಯೋ ಹೌದಲ್ಲ, ನಾ ಇಷ್ಟೆಲ್ಲ ಮಾಡೋದಿದೆ ಅಂದ್ರೆ ಎಷ್ಟೋ ಮನಸ್ಸು ಮತ್ತೆ ಸಮಯದೊಳಗ ಎಲ್ಲವನ್ನು ವಿಕಾರ ಮಾಡಿರ್ತದೆ, ಅಂದ್ರೆ ಕತ್ತಲು ತುಂಬಿರ್ತದೆ. ಒಂದು ಬೆಳಕು ಕಂಡ್ರೆ ಸಾಕು, ಅವ್ರು ಅದರಿಂದ ದೂರ ಹೋಗ್ತಾರೆ. ಆ ಒಂದು ಅವಕಾಶವನ್ನ ನಾವೆಲ್ಲ ಪಡ್ಕೊಳ್ಬೇಕು. ವಿಶೇಷವಾಗಿ ಅಂಥವ್ರಿಗೆ ಈ ತರ ಲೇಖನಗಳು ಬಹಳ, ನೀವು ಹೇಳಿದ ಮಾತುಗಳು ಬಹಳ ಸ್ಫೂರ್ತಿದಾಯಕವಾಗಿವೆ. ಖಂಡಿತವಾಗಿ ಈ ತರ ಬರೆಯೋದನ್ನ ಮಾಡಿ, ಪುಸ್ತಕಗಳನ್ನು ಕೂಡ ಮಾಡಿ, ಮತ್ತು ಮುಖ್ಯವಾಗಿ ಒಬ್ಬ ಗೃಹಿಣಿಯಾಗಿ, ಯಶಸ್ವಿ ತಾಯಿಯಾಗಿ ನೀವು ಮತ್ತೊಂದು ಮನೆ ಬೆಳಕಾಗಿ ಅಲ್ಲಿ ಮನೆಯನ್ನು ಬೆಳಗಿಸೋದಲ್ಲದೆ ಒಂದು ಸಮಾಜದೊಳಗೆ ಒಂದಿಷ್ಟು ಬೆಳಕು ನೀಡಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ರಲ್ಲ, ನಿಜವಾಗಿ ಸ್ವಾಗತಾರ್ಹ ವಿಚಾರ. ಕನ್ನಡ ಸಾಹಿತ್ಯದೊಳಗೆ ಈ ತರ ತಮ್ಮಂಥವ್ರು ಇನ್ನೂ ಹೆಚ್ಚು ಹೆಚ್ಚು ಬರಬೇಕು ಅಂತ ನಮ್ಮ ಆಶಯ. ಬಹಳ ಯಶಸ್ವಿಯಾಗಿ ನೀವು ಜೀವನ ಮಾಡ್ತಾ ಇದ್ದೀರಿ. ನಿಮ್ಮ ಒಂದು ಈ ಪರಂಪರೆ ಹಿಂಗೆ ಮುಂದುವರಿಲಿ. ನಿಮ್ದು ಸುಶ್ರಾವದ ಕಂಠ, ಹೋಗ್ತಾ ಹೋಗ್ತಾ ಒಬ್ಬ ಯಶಸ್ವಿ ಗೃಹಿಣಿಯ ಜೊತೆಗೆ ಮಾತಾಡೋಂಥ ಅನುಭವ ನಮಗೆ ಆಗ್ತಾ ಇದೆ. ಅಶ್ವಿನಿ ಕುಲಕರ್ಣಿ ಅವರೇ, ನಿಮ್ಮ ಹತ್ರ ಮಾತಾಡಿ ಬಹಳ ಸಂತೋಷ ಆಯಿತು. ಅಂದ್ರೆ ಒಂದು ವಿಶಿಷ್ಟವಾದ ಒಂದು ಸಂದರ್ಶನ, ಒಬ್ಬ ಯಶಸ್ವಿ ಮಹಿಳೆ, ವುಮೆನ್ ಎಂಪವರ್ಮೆಂಟ್ ಅಂತೀವಿ, ಮಹಿಳಾ ಒಂದು ಶಕ್ತಿ, ಮಹಿಳಾ ಒಂದು ಸಬಲೀಕರಣ, ನಾವು ಯಾವಾಗಲೂ ಕೂಡ ಮಾಡಬೇಕಾಗತ್ತೆ.
ಸಶಕ್ತೀಕರಣ.
ನೋಡ್ರಿ, ಇವತ್ತು ನಮ್ಮ ಮದುವೆ ವಿಷಯಕ್ಕೆ ಬಂದ್ರೆ ಇವತ್ತು ಹುಡುಗಿಯರ ಸಂಖ್ಯೆನೇ ಕಡಿಮೆ ಆಗಿದೆ. ಯಾಕಂದ್ರೆ ಒಂದು ಕಾಲದಲ್ಲಿ ನಮ್ಮ ಜನ ಸಾಕಷ್ಟು ಭ್ರೂಣ ಹತ್ಯೆ ಮಾಡಿದ್ರು. ಅಂದ್ರೆ ಮಹಿಳೆ ಹೆಣ್ಣು ಹುಡುಗಿ ಬೇಡ, ಗರ್ಲ್ ಸೈಡ್ ಬೇಡ ಅಂತೇಳಿ. ಇವತ್ತು ಅದರ ಒಂದು ತೊಂದರೆ, ಅದರ ಒಂದು ಪ್ರಭಾವವನ್ನ, ಅದರ ಒಂದು ಶನಿ ಪ್ರಭಾವವನ್ನ ಅನುಭವಿಸ್ತಾ ಇದ್ದಾರೆ. ಸಾಕಷ್ಟು ಹುಡುಗರಿಗೆ ಹುಡುಗಿಯರೇ ಸಿಗ್ತಾ ಇಲ್ಲ. ಯಾಕಂದ್ರೆ ಹುಡುಗರ ಸಂಖ್ಯೆನೇ ಜಾಸ್ತಿ ಆಗಿದೆ, ಹುಡುಗಿಯರ ಸಂಖ್ಯೆ ಕಡಿಮೆ ಆಗಿದೆ. ಅದಕ್ಕೆ ಒಂದು ಗರ್ಲ್ ಸೈಡ್ ಅಂತೀವಲ್ಲ ನಾವು, ಹೆಣ್ಣು ಮಗುವಿನ ರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಮತ್ತೆ ಹೆಣ್ಣು ಮಗು ಒಂದು ಹೆಣ್ಣು ಮಗು ಯಶಸ್ವಿಯಾಗಿ ಒಂದು ಮನೆ ಸೇರಿದ್ರೆ ಅದು ಆ ಮನೆಯ ಬೆಳಕು ಮತ್ತು ಆ ಮನೆಯ ಒಂದು ಅಭಿವೃದ್ಧಿಗೆ ಕಾರಣ ಆಗ್ತದೆ. ಹೀಗಾಗಿ ಆ ಹೆಣ್ಣು ಮಗುವಿನ ಒಂದು ಶ್ರೇಯೋಭಿಲಾಷಿಗೋಸ್ಕರ, ಶ್ರೇಯಸ್ಸಿಗೋಸ್ಕರ ನಾವೆಲ್ಲ ತುಡಿಯೋಣ. ಹೆಣ್ಣು ಮಗುವನ್ನು ಬಹಳ ಗೌರವದಿಂದ ಕಾಣೋಣ. ಮತ್ತೆ ಒಬ್ಬ ಗೃಹಿಣಿಯಾಗಿ ತಾವು ಮಾಡಿದಂತಹ ಜವಾಬ್ದಾರಿಗಳೇನಿದೆ ಅಲ್ಲ, ಅದು ಬಹಳ, ಅದಕ್ಕೆ ನಾವು ಮೆಚ್ಚುಗೆಯನ್ನು ಕೊಡ್ತೇವೆ. ಮತ್ತೆ ಗೃಹಿಣಿ ಇಷ್ಟೆಲ್ಲ ಕೆಲಸಗಳನ್ನು ಮಾಡೋದ್ರ ಜೊತೆಗೆ ಇಂತಹ ಬೇರೆ ಬೇರೆ ಪ್ರವೃತ್ತಿಗಳನ್ನು ಕೂಡ ಹೊಂದಿರುವುದು ನಮಗೆ ನಿಜವಾಗಿ ಸಂತೋಷ. ಹೀಗಾಗಿ ನಿಮಗೆ ಶರಣು ಶರಣಾರ್ಥಿಗಳು. ಹೀಗೇನೆ ನಿಮ್ಮ ಪ್ರವೃತ್ತಿ ಮುಂದುವರಿಯಲಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ತುಂಬಾ ಧನ್ಯವಾದಗಳು ಸರ್. ನಮಸ್ಕಾರ.
ಇದುವರೆಗೂ ಅಶ್ವಿನಿ ಕುಲಕರ್ಣಿ ಅವರೊಂದಿಗೆ ಮಾತುಕತೆ ಪ್ರಸಾರವಾಯಿತು. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳಿನ್, ಪ್ರಸ್ತುತಿ ನೆರವು ರಾಖಿ ಹಾನಗಲ್. ಇದಾಗಿತ್ತು ಇಂದಿನ ಸಾಹಿತ್ಯ ಸೌರಭ.